ಜೋಡಿಸಿದ್ದಾರೆ ಅನ್ನುವಂಥ ಗಂಭೀರ ಆರೋಪಗಳು.
ಈಗಾಗಲೇ 11 ಜನ ಪೊಲೀಸರವರನ್ನು, ಒಬ್ಬ ಇನ್ಸ್ಪೆಕ್ಟರ್ನು ಸೇರಿ ಈಗ ಸಸ್ಪೆಂಡ್ ಮಾಡಿದ್ದಾರೆ.
ಡ್ರಗ್ಸಿನ ತುಂಬ ದೊಡ್ಡ
ಅವರನ್ನು ತತ್ಕ್ಷಣ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಬೇಕು. ಮಾಡಿದ ತಕ್ಷಣ ಸರ್ಕಾರಕ್ಕೆ ಅವರಿಗೆ ರೆಕಮೆಂಡೇಶನ್ ಕಳಿಸ್ಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ. ಅವರಿಗೆ ಬಹುಶಃ ಅವ್ರನ್ನ ಡಿಸ್ಮಿಸ್ ಮಾಡೋದ್ರಿಂದ ಹಿಡಿದು ಅಥವಾ ಅವ್ರಿಗೆ ಪನಿಷ್ಮೆಂಟ್ ಏನು ಕೊಡ್ತಾರೆ ಆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನಲ್ಲಿ ಬರುತ್ತೆ. ಅದಾದಮೇಲೆ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಈ ಡ್ರಗ್ ಮಾಫಿಯಾಗೆ ಸಂಬಂಧಪಟ್ಟಂತೆ ಸರ್ ವಿಶೇಷ ಸೂಚನೆ ಏನಾದರೂ ಕೊಟ್ಟಿದ್ದೀರಾ? Because police officer ಪದೇ ಪದೇ
ಅಲ್ಲ, ನಾವೀಗ ಯಾರು ಯಾವ ಏರಿಯಾದಲ್ಲಿ ಡ್ರಗ್ಗು ನಡೆಯುತ್ತೆ, ಡ್ರಗ್ ಡಿಸ್ಟ್ರಿಬ್ಯೂಷನ್ ಆಗ್ಬೋದು ಅಥವಾ ಅದರ ಸರಬರಾಜು ಆಗ್ಬೋದು, ಇದು ನಡೆಯುತ್ತೆ.
ಪೆಡ್ಲಿಂಗ್.
ಆ ಪೆಡ್ಲಿಂಗ್ ಆ ಸ್ಟೇಷನ್ ಲಿಮಿಟ್ನಲ್ಲಿರ್ತಕ್ಕಂಥ ಅಧಿಕಾರಿಯ ಹೊಣೆ ಆಗಬೇಕು ಅಂತೇಳಿ ಹೇಳಿದ್ದೇನೆ. DCP in that area is responsible, inspector in that area is responsible, ಅಥವಾ ಆ ಸಿಬ್ಬಂದಿಗಳು ರೆಸ್ಪಾನ್ಸಿಬಲ್. ಆ ಪೊಲೀಸ್ ಸ್ಟೇಷನ್ ಲಿಮಿಟು ಅಥವಾ DCP limit ಯಾರು ಇರುತ್ತೆ ಅವರು ಜವಾಬ್ದಾರಿ ತಗೋಬೇಕು ಮತ್ತು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಕೂಡ ಸೂಚನೆ ಕೊಟ್ಟಿದ್ದೇನೆ.
ಸರ್, ಪ್ರತಿ ಬಾರಿ ಎಚ್ಚರಿಕೆಗಳನ್ನ ಕೊಡ್ತಾ ಇರ್ತಾರೆ ಪದೇ ಪದೇ, ಆದ್ರೂ ಕೂಡ.
ಇಲ್ಲ, ಈಗ ಇನ್ಮೇಲೆ ನಾವು ಅದಕ್ಕೆ ನಾನು ಅದನ್ನು ಕೇಳಿದೆ. ನಾನು ಇಲ್ಲಿವರೆಗೂ ನಾವು ಎಚ್ಚರಿಕೆ ಕೊಟ್ಕೊಂಡು ಬಂದಿದ್ದೀವಿ. ಯಾರ ಮೇಲೆ ಎಷ್ಟು ನೀವು ನೋಟಿಸ್ ಕೊಟ್ಟಿದ್ದೀರಾ, ಎಷ್ಟು ಮೇಲೆ ನೀವು ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ದೀರಾ, ಆಮೇಲೆ ಎಷ್ಟು ಮೇಲೆ ಎಷ್ಟು ಅಧಿಕಾರಿಗಳ ಮೇಲೆ ಸರ್ಕಾರಕ್ಕೆ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಡಿಸ್ಮಿಸಲ್ ಆಗಿರ್ಬೋದು ಅಥವಾ ಬೇರೆ ಕ್ರಮಗಳನ್ನು ತಗೊಳ್ಳೋಕ್ಕೆ ಅವರ ಇನ್ಕ್ರಿಮೆಂಟ್ ಕಡಿಮೆ ಮಾಡೋದು ಅಥವಾ ಇವೆಲ್ಲ ಡಿಪಾರ್ಟ್ಮೆಂಟೇ ಕಳಿಸ್ಬೇಕು. ಅದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಕೊಡಿ ನನಗೆ ಅಂತ ಕೂಡ ಕೇಳಿದ್ದೇನೆ.
ನಿಮ್ಮ ಕ್ರಮ ತುಂಬ important sir, because senior police officers ಈಗ ನಿಮ್ಮ ಅಂಡರ್ ಕೆಲಸ ಮಾಡೋದ್ರಿಂದ ಈ ರೀತಿ ಪೆಡ್ಲಿಂಗ್ ಆಗಲಿ ಅಥವಾ ಈ ರೀತಿ ಈ ಡ್ರಗ್ ಮಾಫಿಯಾಗಳ ಜೊತೆಗೆ ಶಾಮೀಲಾಗಿರೋದು ನಿಮ್ಮ ಗಮನಕ್ಕೆ ಬಂದರೆ ಅವ್ರಿಗೆ ನೀವು ಕೊಡುವಂಥ ಎಚ್ಚರಿಕೆ ಏನು?
ನಾವು ಎಚ್ಚರಿಕೆ ಕೊಡೋದಿಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಳೋದು. ಎಚ್ಚರಿಕೆ ಕೊಡೋದೆಲ್ಲ ಒಂದು ಲೆವೆಲ್ಲಿಗೆ ಆಯಿತು. ಈಗಾಗಲೇ ನಾವು ಪ್ರತಿ ಮೀಟಿಂಗಲ್ಲೂ ಕೊಟ್ಕೊಂಡೇ ಬರ್ತಾ ಇದ್ದೀವಿ. ಪ್ರತಿ ಪೊಲೀಸ್ ಕಾನ್ಫರೆನ್ಸ್ನಲ್ಲಿ ಎಚ್ಚರಿಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಹೇಳಿದ್ದೇನೆ.
ಹೌದು,
ಆದರೆ ಕ್ರಮ ಆಗಬೇಕಲ್ಲ, ಅದಕ್ಕೆ ಕ್ರಮ ಆಗೋದಕ್ಕೆ ಈಗ ನಾವು ರಿಪೋರ್ಟ್ ಕೇಳಿದ್ದೀವಿ.
ಯಾಕೆ ಸರ್ ಕ್ರಮ? ಯಾಕೆ ಕ್ರಮ ಯಾಕೆ ಆಗ್ತಿಲ್ಲ ಸರ್?
ಅದಕ್ಕೆ ಕ್ರಮ ಅಕೌಂಟಬಿಲಿಟಿ ಫಿಕ್ಸ್ ಆಗಬೇಕಲ್ಲ. ಎಲ್ಲೋ ಒಂದು ಕಡೆ ಅಕೌಂಟಬಿಲಿಟಿ ಕಮಿಷನರಿಂದ ಹಿಡಿದು ಕೆಳಗೆ ಎಲ್ಲರಿವರೆಗೂ ಫಿಕ್ಸ್ ಆಗಬೇಕು. ಬೆಂಗಳೂರು ಸಿಟಿಗೆ ಅಥವಾ DGಯಿಂದ ಕೆಳಗೆ ಎಲ್ಲರಿಗೂ ಫಿಕ್ಸ್ ಆಗಬೇಕು. ಅದನ್ನು ಕೂಡ ಇವತ್ತು ಈಗ ಉದಾಹರಣೆಗೆ ಯಾರೋ ಒಬ್ಬ ವ್ಯಕ್ತಿ, ಒಬ್ಬ ಇನ್ಸ್ಪೆಕ್ಟ್ರು, ಆನೇಕಲ್ ಇನ್ಸ್ಪೆಕ್ಟ್ರು ಕಾಣುತ್ತೆ, ಅವನು ನಾನು 80 ಲಕ್ಷ ಕೊಟ್ಟಿದ್ದೀನಿ ಶಾಸಕರಿಗೆ ಅಂತ ಹೇಳ್ಬಿಟ್ಟಿದ್ದಾನೆ. ನಾನು I immediately asked them to submit a report today, tomorrow, 2-3 ದಿನದಲ್ಲಿ ಕೊಡಬೇಕು ಅಂತ ಹೇಳಿದ್ದೀನಿ. ಎನ್ಕ್ವೈರಿ ಅದು ಇದು ಎಲ್ಲ ಏನು ಮಾಡ್ತೀರಾ ಗೊತ್ತಿಲ್ಲ ನನಗೆ. ನೀವು ಒಬ್ಬ ಶಾಸಕರ ಮೇಲೆ ಒಬ್ಬ ಅಲಿಗೇಷನ್ ಮಾಡ್ತಾನೆ ಅಂದಾಗ ಇನ್ನೂ ನೀವು ಯಾಕೆ ಕ್ರಮ ತಗೊಂಡಿಲ್ಲ? ಇದರ್ವೇ MLA ತಗೊಂಡಿದ್ದಾರೆ ಅಂದರೆ
S S sir,
ಶಾಸಕರ ಮೇಲೇನು ಮಾಡ್ಬೇಕಲ್ಲ ಸರ್, ಶಾಸಕರ ಮೇಲೇನು ಮಾಡ್ಬೇಕಲ್ಲ.
ಅದಾದರೂ ಹೇಳಬೇಕು. ಅಲ್ಲಲ್ಲ, ಅದು ಎನ್ಕ್ವೈರಿ ಮಾಡಿ ಒಂದು ವೇಳೆ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅದಾದರೂ ಹೇಳಬೇಕು.
ಯಾವುದಾದ್ರೂ
ತಗೊಂಡಿಲ್ಲಪ್ಪ ಅಂದ್ರೆ ಇವನೇ ಸುಮ್ಮನೆ ಹೇಳ್ತಾ ಇದ್ದಾನೆ ಅಂತ ಅದಾದರೂ ಆಗಬೇಕು.
ಸುಮ್ಮನೆ ಮಾಡಿ.
ಎರಡೂ ಆಗಬೇಕಲ್ಲ. ಅದಕ್ಕೆ ಅದನ್ನು ವರದಿ ಕೊಡಬೇಕು ಅಂತ ಹೇಳಿದ್ದೀನಿ. ಕೊಟ್ಟ ತಕ್ಷಣ ಅದ್ರ ಮೇಲೆ.